ಏನು ಕಡಿಮೆ ಆಗಿಲ್ಲ ರೀ ನನ್ಗೆ, ನನ್ನ ಗಂಡ ಏನು ಕಮ್ಮಿ ಮಾಡಿಲ್ಲ. ಯಾಕಂದ್ರೆ ನಾನು ಜಾಸ್ತಿ ಓದಿಲ್ಲಪ್ಪ ಅಂತಂದರೂ ನನ್ಗೆ ಯಾವ ರೀತಿ ಇಟ್ಟಾರಂದ್ರೆ, ನಾವು ಒಂದು ಈಗ ಎಷ್ಟಪ್ಪ ಡಿಗ್ರಿ ಎಲ್ಲ ಓದ್ದಾರೆಲ್ಲರೂ ನಮ್ಮ ಮುಂದೆ ಬಂದು ಏನು ಅಲ್ವೇನೋ ಅನ್ನುವಂಗೆ ಅವ್ರು ನನಗೆ ಮನ್ಯಾಗೆಲ್ಲ ಟ್ರೈನಿಂಗ್ ಕೊಟ್ಟಾರ. Hey guys, welcome back to my channel MuttuKavya vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿ ಅದಿರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ, ಯಾಕಪ್ಪ ಅಂದ್ರೆ ನಾನು ಲೇಟ್ ಆಯ್ತು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋದು. ಯಾಕಂದ್ರೆ ಊರಿಂದ ಒಬ್ಬರ ವ್ಯಕ್ತಿ ನನಗೆ ಭಾಳ ಖಾಸ್ ಬೇಕಾದವರು ಒಬ್ಬರು ಬಂದಿದ್ದರು. ಅದ್ರ ಸಲುವಾಗಿ ನಾನು ಇವತ್ತು ವಿಡಿಯೋ ಮಾಡೋಕೆ ಆಗಿರಲಿಲ್ಲ. ಅದ್ರ ಸಲುವಾಗಿ ಮುಂಜಾನೆಯಿಂದ ಅವರ ಬರೋ ತಯಾರಿ ಒಳಗಿತ್ತು. ಹಂಗೆ ಮನೆಯೆಲ್ಲ ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಇದನ್ನು ಮಾಡಿಕೊಂಡು ಎಲ್ಲ ಇದನ್ನು ಮಾಡ್ಕೊಂಡು ಹೋಗೋಬಿಡ್ದ ಅಂದ್ರೆ ಸಾಕು ಸಾಕಾಗ. ಬರ್ರಿ ಫ್ರೆಂಡ್ಸ್, ಇವತ್ತು ಅದೇ ಹೇಳಿನಿ ಅಲ್ರಿ, ನಮ್ಮ ಫ್ರೆಂಡ್ಸ್ ಫ್ರೆಂಡ್ಸ್ ಅಲ್ಲ, ಇದಾಗ್ಬೇಕು, ಹೇಳೋಕ್ಕಾಗಂಗಿಲ್ಲ. ಕರೆನ ಭಾಳ ಖುಷಿ ಆಗತೈತೆ ರೀ ಇವತ್ತು. ಎಷ್ಟೋ ದಿವಸದ ಮೇಲೆ ಇಲ್ಲಿವರೆಗೂ ಬಂದಾರ ಅವರು. ಬಟ್ ಈ ಕಡೆ ಹೇಳ್ಕೊಳಕ್ಕೂ ಆಗತ್ತಿಲ್ಲ, ಈ ಕಡೆ ಬಿಡೋಕ್ಕೂ ಆಗತ್ತಿಲ್ಲ. ಓಕೆ, ಅದು ಇರಲಿ. ಇವತ್ತು ಕಂಟೆಂಟ್ ಏನಪ್ಪ ಅಂದ್ರೆ, ನಾನು ಮುಂಜಾನೆಗಿಂದ ಕೆಲಸ ಏನು ಮಾಡಲಿಲ್ಲ. ಯಾಕಂದರೆ ಕೆಲಸ ಏನೂ ಇಲ್ಲ ಇಲ್ಲ ಅದಕ್ಕೆ ಮಾಡಿಲ್ಲ. ಓಕೆ ಫ್ರೆಂಡ್ಸ್, ಜಸ್ಟ್ ಕಾಮಿಡಿ ಮಾಡಿದೆ, ಯಾರು ತಪ್ಪು ತಿಳ್ಕೊಬೇಡ್ರಿ. ಇವತ್ತು ಕಂಟೆಂಟು ಅಂತೂ ನಂದು ಅಷ್ಟೊಂದು ಏನೂ ಇಲ್ಲ, ಜಸ್ಟ್ ಹುಷಾರಿಲ್ಲ. ಹುಷಾರಿಲ್ಲದಕ್ಕೆ ಮುಂಜಾನೆಗಿಂದ ಸುಮ್ಮನೆ ಕುಂತೀನಿ. ಕುಂತ ನೋಡ್ರಿ, ಈಗ ಫ್ರೆಶ್ ಅಪ್ ಆಗಿ ಎಲ್ಲ ಡ್ರೆಸ್ ಅತಿ ಹಾಕೊಂಡು. ಹಾಯ್
ಹಾಯ್.
ಏನು ಮಾಡತ್ತಿ ಪಾಪ? ಬಾಯ್.
ನಿಂತೇನಿ ನಿಂತೇನಿ.
ನಿಂತೀಯ ನೀನು?
ಹಾ.
ನೀವು ಓದೋದಿಲ್ಲ? ಓದೋದಿಲ್ಲ ನೀ?
ಆಹಾ.
ಓದಂಗಿಲ್ಲ ನೋಡಲ್ ಪಾಪ ಬೈಯಾತಿದ್ದ ನೀನು.
ಎದಕ್ಕ?
ಹ್ಞೂ
ಎದಕ್ಕ?
ಯಾವ್ದಕ್ಕೆ ನನಗೇನು ಗೊತ್ತು, ಓದಂಗಿಲ್ಲ ಬಿಡಂಗಿಲ್ಲ ಹಂಗನ್ನ ನಾ ಇದ್ರೂ ಓದ್ಸಂಗಿಲ್ಲ, ನೀನು ಓದ್ಸಕ್ಕೆ ಹಚ್ಚಬೇಡ ನೀ ಅವನಂತೆ ಬೈಯಾತಿದ್ದ ನನಗೆ. ನೋಡಲ್ಲಿ ನೋಡಿ, ನಿನ್ನ ಸಲುವಾಗಿ ನೀ ಪಾಟಿ ಏನು ನೋಡ್ರೆ ಅಲ್ಲಿದ ಮೂಲ್ಯಾಗ ಹೋಗೋದು ಹೋಗ್ಯಾನ್ರಿ ಅಲ್ಲಿ.
ಮೂಲ್ಯಾಗ ಉಗಿದಿರುವಂಥ ನನ್ನ ಮಗ ಪಾಟಿನ ಯಪ್ಪ ಏನು ಓದ್ತಾರೋ ಏನು. ನಮಗೆಲ್ಲ ಓದ್ಬೇಕನ್ನೋದು ಭಾಳ ಆಸೆ ಐತ್ರಿ. ಬಟ್ ಯಾರು ಓದ್ಸು ಓದ್ತೇವಂದರೂ ಓದ್ಸಾರಿದ್ರೆ ಬೇಕಾರೆ, ಆದ್ರೆ ನೆಮ್ಮದಿ ಇರಲಿಲ್ಲ ನಮ್ಗೆ. ಈಗೆಲ್ಲ ನೆಮ್ಮದಿ ಐತಿ, ಎಲ್ಲ ಐತಿ, ಓದಪ್ಪ ಅಂತಂದ್ರೆ ಏನು ಮಾಡೋದು ನೋಡ್ರಿ, ಹಣೆ ಬರ. ಓಕೆ, ನನ್ನ ಒಂದು ಲೈಫಲ್ಲಿ ನಾನು ಓದಬೇಕಾದ್ರೆ ನನಗೆ ಪ್ರಾಬ್ಲಮ್ಸ್ ಜಾಸ್ತಿ ಇತ್ತು. ನಿಜ ಹೇಳ್ಬೇಕಂದ್ರೆ ನನ್ನ ಒಂದು ಕಂಟೆಂಟ್ ನೋಡಬೇಕಪ್ಪ ಅಂದ್ರೆ ಇದೇ ಇವತ್ತು ನಂದಿಂದ. ನಾನು ಓದೋ ಟೈಮ್ದಾಗೆಲ್ಲ ನಮ್ಗೆ ಬುಕ್ಸ್ ಎಲ್ಲ ಇರ್ತಿದ್ವು. ನನ್ನ ತಾಯಿ ಎಲ್ಲ ಕೊಡಿಸ್ತಿದ್ರು ನನಗೆ. ಬುಕ್ಕು, ಪೆನ್ನು, ಒಂದು ಸಣ್ಣ ಒಂದು ಕಾಟ್ರಬಲಿಂದ ಹಿಡ್ಕೊಂಡು ಫುಲ್ ಎದಕ್ಕೂ ಕೊರತೆ ಮಾಡಿರ್ಕಿಲ್ಲ ರೀ ನಮ್ಮ ಮಮ್ಮಿಯವ್ರು. ಯಾವುದಕ್ಕೂ ಕೂಡ ಕೊರತೆ ಮಾಡಿರ್ಕಿಲ್ಲ. ಬಟ್ ಏನಾಯಿತು ಅಂದ್ರೆ ನನ್ನ ಲೈಫಲ್ಲಿ ಅದೇನೋ ಅಂತಾರಲ್ರಿ, ಹೊರಗಿನ ದೇವ್ ಬಂದು ಮನ್ಯಾಗ ಹೊಕ್ತಾನ ಅನ್ನೋ ಹಂಗೆ ಒಬ್ಬರಿಂದ ನನ್ನ ಜೀವನಾನ ಹಾಳಾಗೋತು. ನಿಜ ಹೇಳ್ಬೇಕಂದ್ರೆ ನಾನು ಓದು ನಿಂತೆ ಅವರಿಂದ ಮದ್ವೆ ಮಾಡ್ಕೋಬೇಕಾದ್ ಬಂತು. ಬಟ್ ಲವ್ ಮ್ಯಾರೇಜ್ ಕರೆ ರೀ. ಬಟ್ ಆ ಥರ ಏನು ನಾವಾಗೆ ಅಷ್ಟೊಂದು ಪ್ರೆಷರಿಗೆ ಬಿದ್ದು ಓಡಿ ಬರುವಂಥದ್ದು ಏನಿಲ್ಲ ರೀ ನಮಗೆ. ಯಾಕಂದ್ರೆ ನಿಜ ಹೇಳ್ಬೇಕಂದ್ರೆ ನಮ್ಮ ತಾಯಿ ಅವ್ರಿಗೆ ನಮ್ಮ ಏನದು ಎಲ್ರಿಗೂ ಗೊತ್ತಿತ್ತು ನಮ್ಮ ಮನ್ಯಾಗ. ನನ್ನ ಗಂಡನ ಮನೆ ಅಂದ್ರೆ ಇಲ್ಲಿಯವರೆಗೂ ನಮ್ಮ ಅಜ್ಜಿ ಅತ್ತಿ ಎಲ್ಲ ಗೊತ್ತಿತ್ತು. ಗೊತ್ತಿರೋ ಅಂತಲೇ ಅವ್ರದ್ದು ಮದ್ವೆ ಎಲ್ಲ ಹ್ಞೂ ಅಂದಿದ್ರು. ಬಟ್ ಆಮೇಲೆ ಏನಾಯಿತು ಗೊತ್ತಿಲ್ಲ, ಅವರು ಬೇಡ ಅಂದಿದ್ರು ಮದ್ವೆಗೆ. ಆದರೂ ಏನೋ ಒಂಥರ ಖುಷಿ ರೀ ನಮ್ಗೆ. ನಮ್ಮ ತ ನಮ್ಮ ಮನ್ಯಾಗ ನಮ್ಮ ತಾಯಿ ಎಲ್ಲ ಒಪ್ಪಿದ್ರು. ಯಾಕಂದ್ರೆ ತವ್ರ ಮನೆ ಕಳ್ಳಲ್ರಿ, ಎಷ್ಟು ಇದ್ರೂ ತವ್ರ ಮನೆ ಕಳ್ಳಿಗೆಗೋಸ್ಕರನಾದರೂ ನನ್ನ ಒಪ್ತೀನಿ ಅಂಥೇಳಿ ಇದನ್ನು ಮಾಡಿದ್ರು. ಹಾಗಾಗಿ ಒಟ್ಟು ಎಲ್ಲ ಸರಿಯಾಗಿತ್ತು. ಬಟ್ ಇನ್ನೂ ಒಂದು ವಿಷಯ ಏನಪ್ಪ ಅಂದ್ರೆ ನನ್ನ ಓದಿನ ಸಲುವಾಗಿ ನಮ್ಮ ತಾಯಿ ಮದ್ವೆಗೆ ಬ್ಯಾಡ ಅಂದಿದ್ರು. ಓದು ಮುಗಿಲಿಕ್ಕಿದ, ಓದು ಎಲ್ಲ ಓದ್ಕೊಲಿ ಬರೀಲಿ, ಇನ್ನೂ ದೊಡ್ಡ ಒಂದು ನಮ್ಮ ಕಾಲ ಮೇಲೆ ನಾನು ನಿಂದ್ರುವಂಥ ಒಂದು ಜವಾಬ್ದಾರಿ ನಮ್ಮ ಮ್ಯಾಲೆ ಬರಲಿ ಅನ್ನುವಂಥ ಒಂದು ಇದಕ್ಕೆ ಕಾದಿದ್ರು ಅವರು. ಬಟ್ ಅದಾಗಲಿಲ್ಲ ರೀ. ಯಾಕಂದ್ರೆ ಒಬ್ರಲಿಂದ ನಮ್ದು ಜೀವನಾನ ಹಾಳಾತು ರೀ ಅದು.
ಅವ್ರಿಗೆ ಎಷ್ಟು ಶಾಪ ಹಾಕಿರು ನನ್ನ ಶಾಪ ತಟ್ತೈತೆ ಇಲ್ಲೋ ಗೊತ್ತಿಲ್ಲ. ಬಟ್ ಎಷ್ಟು ಶಾಪ ಹಾಕಿರು ನಾನು ಅವ್ರಿಗೆ ತಟ್ಟಾತೈತಿ ಇಲ್ಲೋ ಅದು ಗೊತ್ತಿಲ್ಲ. ದೇವ್ರಿಗೆ ದೇವ್ರು ದೊಡ್ಡವನಿದ್ರು ನೋಡ ನೋಡ್ತಿರಲ್ರಿ, ಎಲ್ಲ ಇದನ್ನು ಮಾಡ್ತಾನೆ, ಎಲ್ಲ ಸರಿ ಮಾಡ್ತಾನೆ ಅಂದ್ಕೊಂಡೀನಿ. ನನ್ನ ಒಂದು ಇದನ್ನು ಇದ್ರ ಸಲುವಾಗಿ ನೋಡೋಣ ಅಂತ ಏನಾಗ್ತೈತೆ ಅಂತೇಳಿ. ಆದ್ರೆ ಅದನ್ನೆಲ್ಲ ಇವತ್ತು ನೆನೆಸ್ಕೊಂಡ್ರೆ ಭಾಳ ದುಃಖ ಆಗ್ತೈತಿ. ಯಾಕಂದ್ರೆ ನಾನು ಇಷ್ಟೊತ್ತಿಗೆಲ್ಲ ಓದಿ ದೊಡ್ಡ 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 ಜಾಬಿಗೆಲ್ಲ ಹತ್ಕೋತಿದ್ನಲ್ಲ, ನಾನು ನನ್ನ ಕಾಲ ಮೇಲೆ ಎಷ್ಟೋ ನಿಂದಿರ್ತಿದ್ನಲ್ಲ, ಮದುವೆ ಆಗಿ ಬಂದರೂ ಇಷ್ಟು ನಾನು ಒಂದು ಜಾಬ್ ಅಂತ ಮಾಡ್ತಿದ್ನಲ್ಲ ಅನ್ನೋಂಗೆ ಹಂಬಲ್ ಒಂಥರ ಹಂಬಲ ಇತ್ತು ರೀ ನಂದು. ಬಟ್ ಅದು ನನ್ನ ಇದು ಅನ್ನಿಸ್ತೈತಿ, ಯಾಕಂದ್ರೆ ಅದು ನನ್ನ ನಸೀಬದಾಗಿಲ್ಲ ನನ್ನ ಈ ಥರ ಇರಬೇಕು ಅನ್ನೋದು. ಬಟ್ ಈಗೂ ಏನು ಕಡಿಮೆ ಆಗಿಲ್ಲ ರೀ ನನ್ಗೆ, ನನ್ನ ಗಂಡ ಏನು ಕಮ್ಮಿ ಮಾಡಿಲ್ಲ. ಯಾಕಂದ್ರೆ ನಾನು ಜಾಸ್ತಿ ಓದಿಲ್ಲಪ್ಪ ಅಂತಂದರೂ ನನ್ಗೆ ಯಾವ ರೀತಿ ಇಟ್ಟಾರಂದ್ರೆ ಒಂದು ಈಗ ಎಷ್ಟಪ್ಪ ಡಿಗ್ರಿ ಎಲ್ಲ ಓದ್ದಾರೆಲ್ಲರೂ ನಮ್ಮ ಮುಂದೆ ಬಂದು ಏನು ಅಲ್ವೇನೋ ಅನ್ನುವಂಗೆ ಅವ್ರು ನನಗೆ ಮನ್ಯಾಗೆಲ್ಲ ಟ್ರೈನಿಂಗ್ ಕೊಟ್ಟಾರ. ನಿಜ ಹೇಳ್ತೀನಿ, ಅವರ ಒಂದು ಲೆಕ್ಕಕ್ಕೆ ನೋಡಿರೆ ನನಗೆ ಒಂದು ಟೀಚರು ಹೌದು, ಒಂದು ಗಂಡನೂ ಹೌದು, ಆಮೇಲೆ ಒಬ್ಬ ಗೆಳೆಯನೂ ಹೌದು, ಆಮೇಲೆ ಒಂದು ತಂದೆ ತಾಯಿ ಎಲ್ಲನೂ ಹೌದಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು ನನ್ಗೆ ಮೆಹನತ್ ಮಾಡಿ ಈ ಲೆವೆಲ್ಲಿಗೆ ನನ್ಗೆ ಸಪೋರ್ಟ್ ಮಾಡ್ಯಾರಪ್ಪ ಅಂದ್ರೆ ನನ್ನ ಒಂದು ಕನಸನ್ನು ಅವರು ಗುರ್ತಿಸ್ಯಾರ. ಯಾಕಂದ್ರೆ ನಾನು ಕನಸಂದ್ರೆ ಯಾವುದೂ ಇಲ್ಲ, ನನ್ಗೆ ಡಾನ್ಸ್ ಒಂದು ಇಷ್ಟ, ಅದನ್ನು ಗುರ್ತಿಸಿದ್ರು ಅವ್ರು. ಬಟ್ ಅದು ಈಗ ಆಗಂಗಿಲ್ಲ ರೀ ನನ್ನ ಕೈಲಿ, ಯಾಕಂದ್ರೆ ನೋಡ್ಕೊಳ್ಳೋರು ಯಾರು ಇಲ್ಲ ರೀ. ಹೀಗಾಗಿ ಯಾವುದು ಬೇಡಪ್ಪ. ಆಮೇಲೆ ನಮ್ಮ ಮನೆಯ ಪ್ರಾಬ್ಲಮ್ಸ್, ಆಮೇಲೆ ನಮ್ಮ ಎಲ್ಲ ಪ್ರಾಬ್ಲಮ್ಸನ್ನು ತೊಗೊಂಡು ಪಾಪ ಅವ್ರಿಗೆ ಇದನ್ನು ಹಾಕಿದ್ರೆ ನನಗೆ ಇಷ್ಟ ಆಗಂಗಿಲ್ಲ ಅಂತ ಹೇಳ್ತಾ ಇದನ್ನು ಕನಸೆಲ್ಲ ಸ್ಯಾಕ್ರಿಫೈಸಸ್ ಮಾಡೇನಿ ರೀ. ಆನಂತರ ಹೇಳ್ಕೊಬೇಕಂತಿಲ್ಲ ರೀ ನನ್ಗೆ ಕಷ್ಟ ಹೇಳ್ಕೊಳಕ್ಕಂತೂ ಯಾರು ಇಲ್ಲ ರೀ. ಅಕ್ಕ, ತಮ್ಮ, ಅಣ್ಣ, ತಂಗಿ ಎಲ್ಲ ನೀವು. ಅದ್ರ ಸಲುವಾಗಿ ಅವ ಬರೀ ಕಿತಾಪತಿ ಮಾಡಕತ್ತಾನ, ಅದ್ರ ಸಲುವಾಗಿ.
ಓಕೆ ಫ್ರೆಂಡ್ಸ್, ಹ್ಞೂ ಇಷ್ಟೆಲ್ಲ ಹೇಳ್ಕೊಂಡೇನಿ. ಬಟ್ ನಿಮ್ಮ ಮುಂದೆ ಇದನ್ನೆಲ್ಲ ನಮ್ಮ ಮುಂದೆ ಯಾಕಪ್ಪ ಹೇಳಕತ್ತ, ಇನ್ನೂ ಒಂದು ಕಂಟೆಂಟ್ ಇರಲಿ. ನನ್ನ ಒಂದು ಲೈಫ್, ಶಾರ್ಟ್ ಲೈಫ್, ನನ್ನ ಓದಿನ ಒಂದು ಬದುಕು ಹೆಂಗೆ ಹಾಳಾತಪ್ಪ ಅಂದ್ರೆ ಇದ ಕಾರಣ. ಒಂದು ಅಮಾವಾಸ್ಯೆ ಕತ್ಲಗತೆ ಬರ್ತಿತ್ತಲ್ರಿ, ಅದು ಯಾವತ್ತೂ ನನಗೆ ಮರೆಯೋಕ್ಕಾಗಂಗಿಲ್ಲ ಜೀವ ಜೀವನದಾಗ. ಹಂಗೆ ಇನ್ನು ಮುಂದಿಂದ ನಾಳೆ ನಿಮ್ಗೆ ಮುಂದುವರಿಸ್ತೇನೆ ಅಂತ ನಾನು ನಿಮ್ಗೆ. ಓಕೆ, ಇಷ್ಟು ವಿಡಿಯೋ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋ ಸ್ಟಾಪ್ ಮಾಡಕತ್ತೀನಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಕತ್ತೆ. ಹಂಗೆ ನನ್ನ ಇನ್ಸ್ಟಾಗ್ರಾಮ್ I D, ನನ್ನ ಫೇಸ್ಬುಕ್ I ಡಿನ ನಾನು ಇಲ್ಲಿ ಕೆಳಗೆ ಹಾಕಿರ್ತೀನಿ, ಹೋಗಿ ಫಾಲೋ ಆಗಿರಿ, ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.
Bye bye.